ಆಯಿತು, ಹೊಳೆ ಹನ್ಸೋಡಿ ಲಿಫ್ಟ್ ಇರಿಗೇಷನ್ ವರ್ಕಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ 12 ಕೆರೆಗಳನ್ನು ಮಾಡಿದ್ದಾರೆ ಮತ್ತು ಸೆಕೆಂಡ್ ಸ್ಟೆಪ್ಪಲ್ಲಿ 17.
ಹಾಂ ಮೇಡಮ್.
ಟೋಟಲ್ಲು ಪಾಯಿಂಟ್ TMC ಲೆಕ್ಕದಲ್ಲಿ 0.616 TMC water ಇದಾಗ್ತಿರ್ತಕ್ಕಂಥದ್ದು.
TMC.
ಈ ಸ್ವಲ್ಪ ಸ್ಟಾರ್ಟಿಂಗಲ್ಲೆಲ್ಲ ಅಲ್ಲಿ ಇಲ್ಲಿ ಸಮಸ್ಯೆಗಳು ಬಂದಿದ್ದು ನಿಜ. ಅದನ್ನೆಲ್ಲ ರೆಕ್ಟಿಫಿಕೇಷನ್ ಮಾಡಿದರೆ ತ್ಯಾಜುಳ್ಳಿ ಕೆರೆಗೆ ನೀರು ಹೋಗಲ್ಲ ಅಂತೇಳಿ ರೈತರೆಲ್ಲ ಬಂದು ಗಲಾಟೆ ಮಾಡಿದರು. 2 ಇಂಚು ಪೈಪ್ ಹಾಕಿರೋದಕ್ಕೆ ಆಗ್ತಾಯಿದೆ ಅಂತ ಹೇಳಿ. ಒಂದು ಸಮಸ್ಯೆ ಏನಂದರೆ, ಅದೇ ರೈತರು ಬಂದು ಹೇಳ್ದಾಗ ಇವ್ರು ಸೊಲ್ಯೂಷನ್ ಕಂಡುಹಿಡಿತಾರೆ ಇಂಜಿನಿಯರ್ಸು. ಅವ್ರು ಇಂಜಿನಿಯರ್ಸ್ಗಳಾಗಿ ಅವ್ರು ಅವತ್ತು ಹೇಳಿದ್ರು, ಎಲ್ಲ ರೈತರು ಏನಂದರು, ನಮ್ಗೆ 2 ಇಂಚ್ ಪೈಪ್ ಇರೋದ್ರಿಂದ ಬರ್ತಾಯಿಲ್ಲ, ನೀವು 4 ಇಂಚ್ ಹಾಕಿ ನಮ್ಗೆ ಯಾಕೆ ಬರಲ್ಲ ನೋಡ್ತೀವಿ ಅಂಥೇಳಿ.
ಹಾಂ ಮೇಡಮ್.
4 ಇಂಚ್ ಹಾಕಿದ್ಮೇಲೆ ಸಲೀಸಾಗಿ ಹೋಗ್ತಾ ಇದೆ. ಇದನ್ನು ರೈತರ ಹತ್ರ ಹೇಳಿಸ್ಕೊಳ್ಳೋಕ್ಕಿಂತ ಮುಂಚೆ ಟೆಕ್ನಿಕಲಿ ಇವ್ರು ಹ್ಯಾಂಡ್ ಇರ್ತಾರಲ್ವ, ಇವ್ರು ಅದನ್ನು ಮಾಡಬೇಕು ಅಂತೇಳಿ ನಾವು ಹೇಳ್ತೀವಿ.
ಹೌದು ಮೇಡಮ್.
ಅದನ್ನು ಮಾಡಿದ್ಮೇಲೆ ಅಲ್ಲೂ ನೀರು ಹೋಗಿದೆ. ತ್ಯಾಜೋಳಿಲಿ ಒಂದು 2 ಕೆರೆ ರೀಚ್ ಆಗಿರಲಿಲ್ಲ, ಅದಕ್ಕೆಲ್ಲ ರೀಚ್ ಆಗಿದೆ ಅಂಥೇಳಿ ಆ ಭಾಗದ ರೈತರು ಸಹ ಖುಷಿಪಟ್ಟಿದ್ದಾರೆ.
ಓಕೆ ಮೇಡಮ್.
ಬಟ್ ನನಗೆ ಇವತ್ತು ಇಂಜಿನಿಯರ್ ಹೇಳಿರೋ ಪ್ರಕಾರ 2 ಮೋಟ್ರು ಒಟ್ಟಿಗೆ ಆನ್ ಮಾಡಿದ್ದೀವಿ, ಏನೂ ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಇನ್ನೂ 4 ದಿವಸ ಹೋದರೆ ಏನಾರು ಪ್ರಾಬ್ಲಮ್ ಬಂದಿದ್ದರೆ ರೈತರು ನಮ್ಮ ಗಮನ ಖಂಡಿತ ತರ್ತಾರೆ. ಬಟ್ ಇಲ್ಲಿವರೆಗೂ ಟಿಲ್ ಟುಡೇ ಏನೂ ಸಮಸ್ಯೆ ಇಲ್ಲ ಅಂತೇಳಿ ಇಂಜಿನಿಯರ್ಸ್ ಹೇಳ್ತಾ ಇದ್ದಾರೆ.
ಹಾಂ ಮೇಡಮ್.
ಪ್ರಾಜೆಕ್ಟು ತುಂಬ ರೈತರಿಗೆ ಅನುಕೂಲ ಆಗುತ್ತೆ. ಇದರಿಂದ ತುಂಬ ಜನ ರೈತರು ತುಂಬ ಖುಷಿಯಲ್ಲೂ ಇದ್ದಾರೆ ಈ ವಿಚಾರದಲ್ಲಿ.
ಮೇಡಮ್.
ಅದನ್ನೇ ಇವತ್ತು ಆನ್ ಮಾಡಿದ್ದೀವಿ.
ಹಾಂ.
ಒಂದು ಹೋಲ್ ಬಿದ್ದಿತ್ತು ಅಂತ ಹೇಳಿದ್ರಲ್ವಾ, ಅದನ್ನು ಸರಿ ಅಟೆಂಡ್ ಮಾಡಿದಾರಂತೆ, ನೋಡೋಣ ಗೊತ್ತಾಗತ್ತೆ.
ಹಾಂ ಮೇಡಮ್.
ಈ ಮೈನಾಗಿ ಸಮಸ್ಯೆ ಆಗ್ತಿದೆ ಅಂದರೆ ಈ ಹಳ್ಳಿ ಈಗ ಇದು ಲೇಔಟು ಏನು ಆಲ್ಮೋಸ್ಟ್ ಅಲ್ಲಿ ಏನು ಹಳ್ಳಿಗಳು ಕವರ್ ಆಗಿದಾವಲ್ಲ ಈ ಕೆರೆಗಳಿಗೆ, ಕೆಲವೊಂದೆಲ್ಲ ಸ್ವಲ್ಪ ಲೇಔಟು ಟಚ್ ಆಗುತ್ತೆ.
ಲೇಔಟ್ಗಳು. ಹಾಂ ಮೇಡಮ್.
ಆ ಲೇಔಟು ಮಾಡೋರೆಲ್ಲ, ಲೇಔಟ್ ಡೆವಲಪ್ಮೆಂಟ್ ಮಾಡೋ ಡೆವಲಪರ್ಸ್ಗಳು ಅದನ್ನು ತೆಗೆದು ಓಪನ್ ಮಾಡಿ ಹಿಂಗೆ ಮುಂದೆ ಹೋಗೋದ್ರಿಂದ ಈ ಥರ ಸಮಸ್ಯೆ ಆಗಿದೆ.
ಹೌದು ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್.
ಎಲ್ಲ ಅಲ್ಲಲ್ಲೇ ಅಟೆಂಡ್ ಮಾಡ್ತಾಯಿದ್ದಾರೆ, ನೋಡೋಣ. ಚೆನ್ನಾಗಿ ಪ್ರಾಜೆಕ್ಟ್ ಅಂತೂ ತುಂಬ ರೈತರು ಖುಷಿಯಲ್ಲಿದ್ದಾರೆ. ಸಕ್ಸಸ್ ಆಗೋದು ನಮಗೆ ಒಂದು ತುಂಬ ದೊಡ್ಡ ಇಂಜಿನಿಯರ್ಸ್ಗಳು ಸಕ್ಸಸ್ ಮಾಡಿಕೊಟ್ರೆ ಕೊಟ್ಟಿದ್ದಾರೆ ಈ ವಿಚಾರದಲ್ಲಿ. ಇದರಲ್ಲಿ ಸಕ್ಸಸ್ ಆಗಿದೆ. ಸಣ್ಣ ಪುಟ್ಟ ರೆಕ್ಟಿಫಿಕೇಷನ್ ಬರೋದು ಸಹಜ. ಅದಕ್ಕೆ ನಮ್ಮ ರೈತರು ಸಹ ತಾಳ್ಮೆ ವಹಿಸಿ ಅವ್ರ ಹತ್ರ ಕೆಲಸ ಮಾಡಿಸ್ಕೊಂಡಿದ್ದಾರೆ. ಇದೇ ಥರ ಸ್ಕೀಮ್ಗಳು ರೈತರಿಗೆ ಬಂದಲ್ಲಿ ರೈತರು ವರ್ಷಕ್ಕೆ ಒಂದು 2-3 ಬೆಳೆ ತೆಗೆದು ನೆಮ್ಮದಿಯಾಗಿರ್ತಾರೆ.
ಹೌದು ಮೇಡಮ್.
ಅವರು ಬಹುಶಃ ಸಾಲ ಮನ್ನಾನೋ ಇನ್ನೊಂದು ಯಾವುದನ್ನು ಆಸೆ ಪಡ್ದಂಗೆ ನಮಗೆ ದುಡಿದು ಕೊಡೋ ಮಟ್ಟಕ್ಕೆ ರೈತರು ಬೆಳೀತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Correct madam. ಮೇಡಮ್.
ಫಸ್ಟ್ ಸ್ಟೇಜಲ್ಲಿ 12, ಸೆಕೆಂಡ್ 17.
ಹಾಂ, ಅದು ಎಷ್ಟು?
ಹಳ್ಳಿಗಳು ಕರೆಕ್ಟಾಗಿ ಅಕ್ಯುರೇಟಾಗಿ ಹೇಳೋಕ್ಕಾಗ್ತಾಯಿಲ್ಲ.
ಓಕೆ ಓಕೆ ಮೇಡಮ್. ಹಾಂ.
ಅಂದರೆ ನಿಮಗೆ ಗೊತ್ತಿದೆ ಅಲ್ಲ, ಇದ್ರ ಗೆಜ್ಜನಹಳ್ಳಿ ಬಂತು, ಹುಣಸೋಡು, ಅಬ್ಬಲ್ಗೆರೆ, ಬಸವನಗೊಂಗೂರು, ತ್ಯಾಜೊಳ್ಳಿ, ಗೆಜ್ಜನಹಳ್ಳಿ, ಹಂಗೆ ಒಂದು ಏನು ತೊಗೊಂಡಿದಾರಲ್ಲ, ಒಂದು ಕೆರೆ ಆದಮೇಲೆ ಒಂದು ಕೆರೆ ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲ ಕೆರೆಗಳು ಸುಮಾರು ಟೋಟಲ್ ಅದೇ ಎಷ್ಟು 32 29 ಕೆರೆಗಳು, 29 thanks ತುಂಬಿಕೊಳ್ತಾ ಇದರಲ್ಲಿ.
ಹಾಂ. ಗೊತ್ತು ಮೇಡಮ್. ಆಯ್ತು ಮೇಡಮ್. Okay madam. Okay madam. Madam.
ಮಾಡಿದ್ದು ನಾವು KNNLಗೆ DCM ಅವರು DK Shivakumar sir ಅವ್ರಿಗೆ ಕೊಟ್ಟಿದ್ದೀವಿ.
ಹಾಂ ಮೇಡಮ್. ಹ್ಞೂ.
ಅವ್ರು ಅಪ್ರೂವಲು ಮಾಡಿಕೊಟ್ಟಿದ್ದಾರೆ ಅವರಿಗೆ ನಮಗೆ.
ಹಾಂ. Okay madam.
ಅದೆಲ್ಲ ಇನ್ನೂ ಸಣ್ಣ ಪುಟ್ಟ DPR ಅವು ಇವು ಆಗ್ತಾ ಇದ್ದಾವೆ.
Okay madam.
ಆದಮೇಲೆ ಮೋಸ್ಟ್ಲಿ ಒಂದೇನೋ ಟೆಂಡರ್ ಆಯಿತು ಮುದ್ದಿನಕೊಪ್ಪದ್ದು.
Okay madam.
ಮಲೆಶಂಕರದ್ದು ಮತ್ತು ಕಮಿಟಿ ಇರುತ್ತೆ, ಟೆಕ್ನಿಕಲ್ ಕಮಿಟಿಯಲ್ಲಿ ಇಟ್ಕೊಂಡು ಅದು ಕ್ಯಾಬಿನೆಟಲ್ಲಿ ಆಗಬೇಕಂತ. ಯಾಕಂದರೆ 10 ಕೋಟಿ ನಂತರದ ವರ್ಕ್ ಎಲ್ಲ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಗಬೇಕು.
Okay ma'am.
ಒಂದು ಕ್ಯಾಬಿನೆಟಿಗೆ ಹೋಗಿದೆ. ಚೋರ್ಡಿದಂತೂ ಅಪ್ರೂವಲ್ ಆಗಿದೆ. ಅವೆಲ್ಲ DPR ಆದ ತಕ್ಷಣ ಟೆಂಡರ್ ಆಗುತ್ತೆ, ತೊಂದರೆ ಇಲ್ಲ.